Audio Jungle.
ಸುಂದರ ಪರಿಸರದ ನಡುವೆ ಕಂಗೊಳಿಸುತ್ತಿರುವ ಅತಿಶಯ ಕ್ಷೇತ್ರ ಜೈನರ ಗುತ್ತಿಯಲ್ಲಿ ಕಳೆದ 6 ದಿನಗಳಿಂದ ನಡೆದ ಪಂಚಕಲ್ಯಾಣಕ ಪ್ರತಿಷ್ಠಾ ಮಹಾಮಹೋತ್ಸವ ಶ್ರೀ ಶೀತಲನಾಥ ತೀರ್ಥಂಕರ ಹಾಗೂ ಮುನಿಸುವೃತನಾಥ ತೀರ್ಥಂಕರ ಮಹಾಮಸ್ತಕಾಭಿಷೇಕ ನೆರವೇರಿಸುವ ಮೂಲಕ ಸಂಪನ್ನಗೊಂಡಿತು. ಮಾದಿಹಳ್ಳಿ ಹೋಬಳಿ ಶಿವಪುರ ಕಾವಲು ಸಮೀಪವಿರುವ ಅತಿಶಯ ಕ್ಷೇತ್ರ ಜೈನರ ಗುತ್ತಿಯಲ್ಲಿ ಜೈನ ಧರ್ಮ ಪ್ರಭಾವಕ ಯುವ ಸಂತ ಮುನಿಶ್ರೀ 108 ವೀರಸಾಗರ ಮುನಿ ಮಹಾರಾಜರ ಆಶಯದಂತೆ ಪಂಚಕಲ್ಯಾಣಕ ಮಹೋತ್ಸವವನ್ನು ಶುಕ್ರವಾರ ಪ್ರಾರಂಭಿಸಲಾಗಿತ್ತು. ಮೊದಲ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಶ್ರವಣಬೆಳಗೊಳದ ಆಚಾರ್ಯ ಚಂದ್ರಪ್ರಭಾ ಮಿನಿ ಮಹಾರಾಜರ ಆಗಮನದ ನಂತರ ಗರ್ಭ ಕಲ್ಯಾಣಕ ಪೂರ್ವ ಕ್ರಿಯಾದಿ ಪೂಜೆ ನೆರವೇರಿಸಿ ಧ್ವಜಾರೋಹಣ ನೆರವೇರಿಸಿ ಚಾಲನೆ ದೊರಕಿತು. ಶನಿವಾರ ಮಹಾರಾಷ್ಟ್ರದ ನಾಂದಿನಿಯಿಂದ 19 ದಿಗಂಬರ ಮುನಿ ಸಂಘದೊಂದಿಗೆ ವಿಶುದ್ಧ ಮುನಿ ಮಹಾರಾಜರು ಆಗಮಿಸಿ ಯಾಗಮಂಡಲ ಆರಾಧನೆ, ಶಾಂತಿ ಹೋಮ ನೆರವೇರಿಸಲಾಯಿತು. ಮೂರನೇ ದಿನ ಜನ್ಮ ಕಲ್ಯಾಣಕ ಜೀನಿ ಮಂದಿರದಲ್ಲಿ ಜಿನ ಮೂರ್ತಿಗಳಿಗೆ ಅಭಿಷೇಕ ಮಾಡಲಾಯಿತು. ಸೋಮವಾರ ಭಕ್ತಿ ಪ್ರಧಾನ ರಾಜವೈಭವದ ತೀರ್ಥಂಕರ ತಪೋ ಕಲ್ಯಾಣಕ ನೆರವೇರಿತು. ಮಂಗಳವಾರ ತೀರ್ಥಂಕರರ ಕೆಲ ಜ್ಞಾನ ಕಲ್ಯಾಣಕ ಸುಶ್ರಾವ್ಯ ಸಂಗೀತಮಯ ಹಾಡು ಹಾಗೂ ಮಂತ್ರಘೋಷದೊಂದಿಗೆ ವೈಭವದಿಂದ ನಡೆಸುವುದರ ಜೊತೆಗೆ ಬುಧವಾರ ಮೋಕ್ಷಕ ಕಲ್ಯಾಣಿಕ 31 ಅಡಿ ಎತ್ತರದ ಮುನಿಶ್ರುತ ತೀರ್ಥಂಕರ ಹಾಗೂ ಪದ್ಮಾಸನ ಭಂಗಿಯ ಶೀತಲನಾಥ ತೀರ್ಥಂಕ ಮೂರ್ತಿಗಳಿಗೆ ಮಸ್ತಕಾಭಿಷೇಕ ನೆರವೇರಿಸಲಾಯಿತು. 6 ದಿನದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರು ಆಗಮಿಸಿದ್ದರು. ಪಂಚಕಲ್ಯಾಣಿಕ ಮಹೋತ್ಸವ ಪ್ರಾರಂಭವಾದ ದಿನದಿಂದ ಸಾವಿರ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದ ಜೈನ ಬಾಂಧವರ ಹಾಗೂ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ತೊಡಗಿತು. ದಕ್ಷಿಣ ಭಾರತದ ಮಹಾರಾಷ್ಟ್ರ, ಜೈಪುರ, ರಾಜಸ್ಥಾನ, ಹರಿಯಾಣ, ಮಧ್ಯಪ್ರದೇಶ ಸೇರಿದಂತೆ ದೇಶದ ಎಲ್ಲ ಭಾಗದಿಂದಲೂ ಹಾಗೂ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದಲೂ ಸಹ ಜನರು ಆಗಮಿಸಿದ್ದರು. ಮಹಾಮಸ್ತಕಾಭಿಷೇಕಕ್ಕೆ 20,000 ಜನರು ಭಾಗಿಯಾಗಿದ್ದರು. ಕಲ್ಯಾಣಕ ಮಹೋತ್ಸವ ಪ್ರಾರಂಭದ ದಿನದಿಂದಲೂ ಸಹ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಬೆಳಗ್ಗೆ ಕಾಫಿ, ಟೀ, ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ 11 ಗಂಟೆವರೆಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟು 1.5 ಲಕ್ಷ ಜನರು ಭೋಜನ ಮಾಡಿದರು ಎಂದು ಭೋಜನಾಲಯದ ವ್ಯವಸ್ಥಾಪಕ ನಾಗಚಂದ್ರ ಜೈನ್ ತಿಳಿಸಿದರು. ಗಣೇಶ್, TV 46 Malenadu news, Belur.